Hi hello friends, welcome back to my YouTube channel. ಹಾಗೆ ಇವತ್ತಿನ ಲಾಗಲ್ಲಿ ಏನೇನಪ್ಪ ವಿಶೇಷ ಅಂತ ನಿಮ್ಮ ಜೊತೆ ಎಲ್ಲನೂ ಶೇರ್ ಮಾಡ್ಕೋತೀವಿ. ಯಾರು ನೋಡ್ತೀರ ನಮ್ಮ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ಬನ್ನಿ ಇವತ್ತಿನ ದಿನ ಏನೇನಾಗುತ್ತೆ ಅಂತ ನೋಡೋಣ.
ओ भाई मारो मुझे मारो।
ಇನ್ನು ಡ್ರೆಸ್ಸು ಬಿಚ್ಚಿಲ್ಲ ನೋಡಿ, ಡ್ರೆಸ್ ಬಿಚ್ಚ ಫೋನ್ ಇಡಲೆ ನೋಡಿ. ಇವಾಗ ಇವನು ಇದಕ್ಕೆ ಸ್ವೀಟ್ ಮಾಡೋಣ ಅಂತ ದ್ರಾಕ್ಷಿ ಗೋಡಂಬಿ ತಂದಿದ್ದಾರೆ, ಅದನ್ನು ತಿಂತಾ ಇದ್ದಾನೆ. ಡ್ರೆಸ್ ಚೇಂಜ್ ಮಾಡಿಲ್ಲ, ಏನೂ ಇಲ್ಲ, ಸ್ಕೂಲಿಂದ ಬಂದಿನ ಫ್ರೆಶ್ ಆಗಿಲ್ಲ ಅವನು. ನೋಡಿ ನಾನು ಸ್ವೀಟ್ ಮಾಡೋಣ ಅಂತ ಇವರು ಹುಡುಗನ ಕರ್ಕೊಂಡು ಬರ್ತಾ ಇದ್ರಲ್ಲ, ಅವಾಗ ತೊಗೊಂಡು ಬರೋಕ್ಕೆ ಹೇಳಿದ್ದೀನಿ. ನಾನು ಹಾಗೆ ಹುಡುಗರು ಬರೋಟ್ಟಿಗೆ ಸ್ವೀಟ್ ಮಾಡೋಣ ಅಂತಿದ್ದೆ. ಇದು ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರುತ್ತೆ ಅನ್ಕೋತೀನಿ. ಮಿಲ್ಕ್ ಬ್ರೆಡ್ ಸ್ವೀಟ್ ಮಾಡ್ತಾಯಿದ್ದೆ ಸಿಂಪಲ್ಲಾಗಿ, ಎಲ್ಲರಿಗೂ ಗೊತ್ತಿರುತ್ತೆ, ಇದೇನು ತೋರಿಸ್ತಾ ಇದ್ದಾಳಪ್ಪ ಅನ್ಕೋಬೇಡಿ. ಇವಾಗ ಈ ಥರ ಬ್ರೆಡ್ ತೊಗೊಂಡ್ಬಿಟ್ಟು ಒಂದರಲ್ಲಿ 4 ಪೀಸ್ ಮಾಡ್ಕೊಳ್ಳಿ. ನಿಮಗೆ ಯಾವುದು ಇಷ್ಟ ಆಗುತ್ತೆ ಆ ಥರ ಮಾಡ್ಕೊಳ್ಳಿ. ನಾನು ಒಂದರಲ್ಲಿ ಈ ಥರ 4 ಮಾಡ್ಕೊತಾ ಇದ್ದೀನಿ. ಬೇಕಾದರೆ ನೀವು ಚಿಕ್ಕದು ಮಾಡ್ಕೋಬೋದು, ಇಲ್ಲ ಉದ್ದು ಲೆಂತಲ್ಲೂ ಮಾಡ್ಬೋದು. ಇವಾಗ ಒಂದು ತವ ತೊಗೊಂಡಿದ್ದೀನಿ ನಾನು, ಸ್ಟಿಕ್ ತವ. ನಿಮ್ಮ ಹತ್ರ ಯಾವುದಿದ್ರು ಓಕೆ. ಮತ್ತು ಒಂದು ಸೈಡು ಬೇಗ ಆಗಲಿ ಅಂದ್ಬಿಟ್ಟು ಹಾಗೆ ಹಾಲು ಬಿಸಿ ಮಾಡೋಕೆ ಇಡ್ತಾಯಿದ್ದೆ. ಇದು ಬೇಗ ಆಗುತ್ತೆ ಒಂದು 20 ನಿಮಿಷದಲ್ಲಿ. ಸ್ವಲ್ಪ ನೀರು ಹಾಕ್ಕೊಂಡೆ ನಾನು. ಇವಾಗ ಈ ತವ ಇಟ್ಟಿದ್ನೆಲ್ಲ ಬಿಸಿಯಾಗಿದೆ, ಅದರಲ್ಲಿ ತುಪ್ಪ ಹಾಕ್ಕೊಂಡ್ಬಿಟ್ಟು ತುಪ್ಪದಲ್ಲೇ ಫ್ರೈ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ ನೋಡಿ. ಇವಾಗ ಲೈಟಾಗಿ ಫ್ರೈ ಮಾಡ್ಕೋಬೇಕಿದು. ಇವಾಗ ಈ ಥರ ನಿಧಾನಕ್ಕೆ ಆ ಕಡೆ ಈ ಕಡೆ ತಿರುವಿ ಹಾಕ್ಕೋಬೇಕು. ಫ್ರೈ ಆಗಿ ಜಾಸ್ತಿ ಒತ್ತಿಸಿದ್ರು ಚೆನ್ನಾಗಿರಲ್ಲ. ಒಂದು ರೌಂಡ್ ಆಯಿತು ಫ್ರೈ, ಇಷ್ಟಾದರೆ ಸಾಕು, ಚೆನ್ನಾಗಿರುತ್ತೆ ನೋಡಿ, ಕ್ರಿಸ್ಪಿಯಾಗಿರುತ್ತೆ. ಮತ್ತು ಇದರಲ್ಲಿ ಇನ್ನೊಂದು ಸ್ವಲ್ಪ ತುಪ್ಪ ಹಾಕೋತೀನಿ. ಏನೋ ತಗೋ ಆಯ್ತು ತಗೋ ತಿನ್ನು, ಆಗೋವರೆಗೂ ಕಾಯಲ್ಲ ಹುಡುಗರು, ಅದೇ ಬೇಕಂತ.
ಇದು ನನಗೆ ಹಿಂಗೆ ಬೇಕು.
ಹೌದಾ?
ಏನೋ ಮನೇಲಿ ಅಡುಗೆ ಮಾಡ್ತಾ ಇದ್ದಾಳೆ, ಸ್ಮೆಲ್ ಬರ್ತಾ ಇದೆ. ನೋಡೋಣ ಬನ್ನಿ ಫ್ರೆಂಡ್ಸ್, ಏನು ಮಾಡ್ತಾ ಇದ್ದಾಳೆ ಅಂತ. ಏನು ಮಾಡ್ತಾ ಇದೀಯಾ?
ಇದು ಬ್ರೆಡ್ಡಿಂದ ಸ್ವೀಟ್ ಮಾಡ್ತಾ ಇದ್ದೀನಿ.
ಹಾಂ, ಯಾವ ಥರ ಇದು?
ಸುಮ್ಮನೆ ಹಿಂಗೆ ಎಣ್ಣೆಲಿ ಫ್ರೈ ಮಾಡ್ಕೊಂಡ್ಬಿಟ್ಟು ಹಾಲಲ್ಲಿ ಹಾಕೋದು.
ಹೌದಾ?
ಬಿಡು ಸಾಗರ.
ನೋಡಿ, ಏನೋ ಬ್ರೆಡ್ಡಲ್ಲಿ ಏನೋ ಸ್ವೀಟ್ ಮಾಡ್ತಾ ಇದ್ದಂತೆ, ನೋಡೋಣ ಅದು ಹೆಂಗೆ ಮಾಡ್ತಾಳೆ ಅಂತಂದು.
ಈ ಕಡೆ ಹಾಲು ಬಿಸಿ ಮಾಡೋಕೆ ಇಟ್ಟಿದ್ದೀನಿ, ಸ್ವಲ್ಪ ಸಕ್ಕರೆ ಹಾಕ್ತೀನಿ.
ಓಕೆ. ಹಾಂ,
ಇವಾಗ ಸಕ್ಕರೆ ಹಾಕೋಣ ಬೇಯ್ತಾ ಇರೋ ಹಾಲಲ್ಲಿ. ನೋಡ್ಬಿಟ್ಟು ಹಾಕೋಬೇಕು, ಬೇಕಾದರೆ ಆಮೇಲೆ ಹಾಕೋದು, ಯಾಕಂದರೆ ಜಾಸ್ತಿ ಸ್ವೀಟ್ ಆದರೆ ತಿನ್ನೋಕ್ಕಾಗಲ್ಲ. ಹಂಗಾಗಿ ನಾನು ಸ್ಟಾರ್ಟಿಂಗ್ ಸ್ವಲ್ಪ ಕಮ್ಮಿನೇ ಹಾಕ್ಕೊಂಡಿದ್ದೀನಿ, ಆಮೇಲೆ ಬೇಕಾದರೆ ಹಾಕೋದು ಅಂತೇಳ್ಬಿಟ್ಟು. ನೋಡಿ ಇವಾಗ ನಾನು ಬಾದಾಮಿ ಯಾವ ಥರ ಕಟ್ ಮಾಡ್ಕೋಬೇಕಂತ ತೋರಿಸ್ತೀನಿ ನಿಮಗೆ. ಚಾಕುಯಿಂದ ಕಟ್ ಮಾಡಿದ್ರೆ ಚಿಕ್ಕದು ದೊಡ್ಡದು ಸೈಜ್ ಬರುತ್ತಾ ಇರುತ್ತೆ. ಈ ಥರದಲ್ಲಾದರೆ ನೀಟಾಗಿ ಚೆನ್ನಾಗಿ ಬರುತ್ತೆ, ತೆಳುವಾಗಿ ಒಂದೇ ಸೈಜ್ ಇರುತ್ತೆ. ಇವಾಗ ಅದೊಂದು ಸೈಡ್ ಆಯಿತು ಫ್ರೈ, ಎಲ್ಲವೂ ಫಿನಿಶ್ ಮಾಡಿದೆ ನಾನು. ಇವಾಗ ಇದರಲ್ಲಿ ನೋಡಿ, ಇವಾಗ ನಾನು ಒಂದು ಸ್ಪೂನ್ ಕಸ್ಟರ್ಡ್ ಮಿಲ್ಕ್ ತೊಗೊಂಡಿದ್ದೀನಿ, ಪೌಡ್ರು ತೊಗೊಂಡಿದ್ದೀನಿ, ಕಸ್ಟರ್ಡ್ ಪೌಡ್ರು.
ಹ್ಞೂ.
ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು, ಹಾಲಲ್ಲಾದರೂ ಅಷ್ಟೇ ನೀರಲ್ಲಾದರೂ ಅಷ್ಟೇ.
ಕೇಸರಿ ಇದ್ರೆ ಹಾಕ್ಬೋದು, ಕೇಸರಿ ಇಲ್ಲ, ಹಂಗಾಗಿ ಇದೆ ನಾವು ಇದ್ದಷ್ಟ್ರಲ್ಲಿ ಅಡ್ಜಸ್ಟ್ ಮನೇಲಿ ಎಷ್ಟಿರುತ್ತೆ ಐಟಮು ಅದರಲ್ಲೇ ಮಾಡ್ತಾ ಇದ್ದೀನಿ.
ಇದು ಏನಕ್ಕೆ ಹಾಕ್ತಾರವ?
ಚೆನ್ನಾಗಿ ತಿಕ್ಕಾಗಿರುತ್ತೆ ಅಂತ ಟೇಸ್ಟ್ ಬರುತ್ತೆ.
ಹೌದಾ?
ಹಾಂ, ಅಷ್ಟೇ, ಏನೇನಿಲ್ಲ.
ಹ್ಞೂ ಹ್ಞೂ.
ಆಯ್ತಾ ನಿದ್ದಿ?
I
ಹಾಂ
ಸ್ಪೆಷಲ್ ಚೆನ್ನಾಗಿ.
ಅಲ್ಲಿ ಹೆಂಗೈತಿ ಇವಾಗ? ಚೆನ್ನಾಗೈತಾ? ನೋವಿಲ್ಲ ಇವಾಗ? ಹಾಂ ಮಾಡು.
ಊಟ ಏನು?
ಹಾಂ.
ಊಟ. ಹ್ಞೂ.
ನೋಡಿ, ಆವಾಗಲೇ ಬಾದಾಮಿ ಹೆಚ್ಕೊಂಡೆ, ಇವಾಗ ಗೋಡಂಬಿನೂ ಅದೇ ಥರನೇ ತುರ್ಕೋತಾ ಇದ್ದೀನಿ. ಅದು ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು.
ಡಮ್ ಅನ್ಸದು ಅನ್ಸ.
ಏ ಅವನು ಅವನಿಗೆ ಕೊಡು, ಇಬ್ಬರಿಗೆ ತಂದಿದೆ ಒಬ್ರಿಗೆ ತಂದಿದೆ.
ನನಗೆ ಗೊತ್ತಿಲ್ಲ, ಅವ್ನು ತಗೊಂಡಾನ ಅಷ್ಟೆ.
ಮತ್ತೆ ಅವನ್ ಕೊಡ, ಏ ಅವ್ನು ನನಗೆ ಕೊಡು, ನೀನು ಅವ್ನು ತೊಗೊಳ ಕೇಳ್ತಾನದು ಗೊತ್ತಿರಲ್ಲ. ಇವಾಗ ನೋಡಿ ಆಗಿದೆ, ಅದು ಹಾಲು ಬೇದಿದೆ ಅಲ್ವ, ಅದರಲ್ಲಿ ಹಾಕ್ತಾ ಇದ್ದೀನಿ. ಇವಾಗ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋದು ಸ್ವಲ್ಪ ಸ್ಪೂನಿಂದ ಅಲ್ಗಾಡಿಸ್ಬಿಟ್ಟು ನಾನು ನೋಡಿದೆ ಅದಕ್ಕೆ ಸಕ್ಕರೆ ಆಗೈತಾ ಇಲ್ಲ ಅಂದ್ಬಿಟ್ಟು. ನನಗೆ ಸ್ವಲ್ಪ ಸಕ್ಕರೆ ಕಮ್ಮಿ ಆಗೈತೆ ಅನ್ನಿಸ್ತು, ಯಾಕೆಂದರೆ ಸ್ಟಾರ್ಟಿಂಗೇ ಹಾಕಿದ್ರೆ ಚೆನ್ನಾಗಿರಲ್ಲ. ಈಗಲೂ ನನಗೆ ಸಪ್ಪೆ ಅನ್ನಿಸಿದ್ರು ಹಾಕಬಾರ್ದಿತ್ತು, ಗೊತ್ತಿಲ್ಲ ಅದು ಆಮೇಲೆ ಸ್ವೀಟ್ ಆಗಿಬಿಡ್ತು ಜಾಸ್ತಿ ನಮಗೆ. ನೀವು ಫಸ್ಟಿಗೆ ಸಪ್ಪೆನೇ ಮಾಡ್ಕೊಳ್ಳಿ. ನೋಡಿ ಇವಾಗ ಈ ಒಂದು ಈ ಥರ ಪ್ಲೇಟ್ ಏನಾರು ಒಂದು ಬೌಲು ಉದ್ದ ಇರೋದು ಯಾವ್ದಾರ ಒಂದು ಪ್ಲೇಟ್ ತೊಗೊಂಡು ಹಾಕೋಬೋದು. ಲಾಸ್ಟಲ್ಲಿ ನಾನು ಏಲಕ್ಕಿ ಪೌಡ್ರ್ ಹಾಕೋತಾ ಇದ್ದೀನಿ. ಹಾಕೋದ್ರಿಂದ ಚೆನ್ನಾಗಿ ಟೇಸ್ಟ್ ಗಮ್ ಅನ್ನತ್ತೆ. ಆ ಥರ ಪೌಡ್ರ್ ಇಲ್ಲಾಂದ್ರೂ ಮನೇಲಿರುತ್ತಲ್ವ ಏಲಕ್ಕಿ, ಅದನ್ನು ಚೆನ್ನಾಗಿ ಚಿಕ್ಕದಾಗಿ ಚೆನ್ನಾಗಿ ಜಜ್ಕೊಂಡ್ಬಿಟ್ಟು ಹಾಕಿ, ಆವಾಗ ಚೆನ್ನಾಗಿರುತ್ತೆ. ನಮ್ಮ ಮನೇಲಿ ಪೌಡ್ರ್ ಇರೋದ್ರಿಂದ ಅದೇ ಹಾಕ್ಕೊಂಡೆ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದರಲ್ಲಿ ಸೆಟ್ ಮಾಡಿದ್ದೀವಲ್ವ ನಾವು ಬ್ರೆಡ್ನ, ಅದರಲ್ಲಿ ಹಾಕೋಬೇಕು. ಚೆನ್ನಾಗಿ ಮುಣ್ಗೋವರೆಗೂ ಹಾಕೋಬೇಕು. ನೋಡಿ ಇಲ್ಲಿ ನಾನು ಹಾಕೋತಾ ಇದ್ದೀನಲ್ಲ ಆ ಥರ. ನಮಗಂತೂ ಸಖತ್ ಅನ್ನಿಸ್ತು, ಸ್ವಲ್ಪ ಸ್ವೀಟ್ ಅನ್ನಿಸ್ತು ಅಷ್ಟೇ. ನಾನು ಸೆಕೆಂಡ್ ಟೈಮ್ ಹಾಕಿದ್ನಲ್ವ, ಅದು ಹಾಕಬಾರ್ದಿತ್ತು ಅನ್ನಿಸ್ತು. ನೋಡಿ ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡೋಕ್ಕೆ ಈ ಥರ ಚೆನ್ನಾಗಿ ಹಾಲಲ್ಲಿ ಎಷ್ಟು ಚೆನ್ನಾಗಾಗುತ್ತೆ ಅಷ್ಟು ಚೆನ್ನಾಗಿ ಸ್ಮೂತಾಗಿ ತಿನ್ಬೋದು. ಅದು ಜಾಮೂನ್ ತಿಂತಾ ಇದ್ದೀವೇನೋ ಅನ್ನೊಂದು ಫೀಲ್ ಬರುತ್ತೆ, ಅಷ್ಟು ಚೆನ್ನಾಗಿ ಆಗಿರುತ್ತೆ. ಇವಾಗ ನಾನು ಅವ್ರಿಗೆ ತಿನ್ನೋಕ್ಕೆ ಟೇಸ್ಟ್ ಮಾಡೋಕ್ಕೆ ಕೊಡ್ತೀನಿ, ನೋಡೋಣ ಏನಂತಾರೆ ಅಂತ. ಇವಾಗ ತಿಂದ್ಬಿಟ್ಟು ಹೆಂಗಾಗೈತೆ ಅಂತ ಟೇಸ್ಟ್ ಹೇಳಿ ನನಗೆ.
ಏ ಇರಲೇ, ಸ್ವಲ್ಪ ಸುಡಾಕತ್ತೈತಿ. ಏನ?
ನಾನು ಅಷ್ಟಕ್ಕೆ ಮಕ್ಕಂದೆ.
ಇಷ್ಟು ಕಮ್ಮಕ್ಕಂಬಿಟ್ಯಾ?
ಹ್ಞೂ.
ಅವ್ವ, ಮತ್ತೆ ಇನ್ನೂ ಬೇಕು ಇನ್ನೂ ಬೇಕಂತೀಯಲ್ಲ, ಹೆಂಗೈತೆ ಸಾಗರ?
ಚೆನ್ನಾಗೈತೆ.
ಜೋರ ಮಾತಾಡ.
ಚೆನ್ನಾಗೈತೆ.
ಚೆನ್ನಾಗೈತಾ?
ಪರವಾಗಿಲ್ಲ.
ಏನಾಯ್ತ?
ಸೂಪರ್ ಆಗೈತೆ,
ನನಗೇನ ಖಾರ ಆಗೈತೆ ನನಗೆ ಆತ.
ಸೂಪರ್ ಆಗೈತೆ ಅಂದ ಅವನು.
ಹೌದಾನ?
ಹಾಂ, ನಾನಂತೂ ತಿಂದೆ, ಸಾಕಾಯ್ತು.
ಹ್ಞೂ.
ನಮ್ಮ ಮೊದಲೇ ಸ್ವೀಟ್ ಇಷ್ಟ ಇಲ್ಲ, ನಿಮ್ಮ ಸಲಕ್ಕೆ ಮಾಡ್ದೆ.
ಹೌದಾನ? ಅಯ್ಯಯ್ಯೋ.
ಅಯ್ಯೋ ಏನಿಲ್ಲ,
ನೋಡಿ ಫ್ರೆಂಡ್ಸ್, ಇವತ್ತು ಹೋಮ್ವರ್ಕ್ ಇವನು ಶಾಲೆಗೆ ಹೋಗಿಲ್ಲಲ್ಲ, ಅದಕ್ಕೆ ಹೋಮ್ವರ್ಕ್ ಬುಕ್ ಕೊಟ್ಟಿದ್ದಾರೆ, ಮನೆಯಲ್ಲೇ ಮಾಡ್ಕೊಂಬರ್ಬೇಕಂತ.
2 ದಿವಸ ಏನು ದೀಪಾವಳಿಗೆ ಟೋಟಲ್ 3 ದಿವಸ ಆಗುತ್ತೆ ಅನ್ನೋ ಒಂದಲ್ಲ.
ಹ್ಞೂ.
ಈಗ ದೀಪಾವಳಿ ಇರೋದು ಯಾವಾಗ? ಮಂಗಳವಾರ.
ರಜೆ ಯಾವಾಗ, ಸೋಮವಾರ ಮಂಗಳವಾರ ಗೊತ್ತಿಲ್ಲ.
ಏನು ನಾಳೆಗೆ ಹೇಳ್ತಾರ, ನಾಳೆ ಸಾಗರ್ ಸ್ಕೂಲ್ ಐತಲ್ಲ ಆ ಕಡೆ.
ಹ್ಞೂ. ಅದೇ ಅದೇ ಅದೇ.
ಹಾಯ್ ಫ್ರೆಂಡ್ಸ್, ಇವಾಗ ಈವ್ನಿಂಗ್ ಆಯ್ತು. ಅದಕ್ಕೆ ಇವಾಗ ಏನ್ ಮಾಡೋದು ಅಂತಂದ್ರೆ ಲೈಟ್ ತರಿಸಿದ್ವಿ ನಾವು ದೀಪಾವಳಿ ಹಬ್ಬಕ್ಕೆ ಡೋರ್ಗೆ ಹಾಕಕ್ಕೆ ಚೆನ್ನಾಗಿರುತ್ತೆ ಅಂತ ಆಫರ್ ಅಲ್ಲಿ ಇತ್ತು, ಅದಕ್ಕೆ ತರಿಸಿದ್ವಿ. ಇವಾಗ ಅದನ್ನ
ನಾನು ಇದು ವೈಟ್ ಲೈಟ್ ಅನ್ಕೊಂಡಿದ್ದೆ,
ವೈಟ್ ಅಲ್ಲ ಇದು, ಯಾವ ಕಲರ್?
ಯೆಲ್ಲೋ ಕಲರ್ ಇಲ್ಲ ಐತಲ್ಲ ಇಲ್ಲಿ.
ಯೆಲ್ಲೋ ಕಲರ್ ಅಲ್ಲೇ ಬರುತ್ತೆ.
ನಾ ಈ ವೈರ್ ನೋಡ್ಬಿಟ್ಟು ವೈಟ್ ಅನ್ಕೊಂಡಿದ್ದೆ.
ಇದರಲ್ಲಿ ಎಲ್ಲಾ ತರ ಡಿಸೈನ್ ಕಲರ್ಸ್ ಸಿಗುತ್ತೆ, ಬಟ್ ನಮಗೆ ಅವೈಲಬಲ್ ಇದ್ದದ್ದು ಒಂದು ಕಲರ್ ಮಾತ್ರ, ಅದಕ್ಕೆ ಅದು ಒಂದೇ ತರಿಸಿದೀವಿ.
ಇದು ಹಾಕಕ್ಕೆಲ್ಲ ಸ್ವಿಚ್ ಎಲ್ಲಿ
ಅದ ಏನ್ ಮಾಡೋದು, ಇದಿರ್ಬೇಕಲ್ಲ ಎಕ್ಸ್ಟೆಂಡರ್.
ಅಲ್ಲ, ಅಲ್ಲಿ ನೋಡ್ಬೇಕು.
ಐತಿ, ಇವಾಗ ಹಾಕ್ತಿವಿ ಹೊರಗಡೆ
ಅಲ್ಲಿ ಇವು ಮಳೆ ಅದಾವಲ್ಲ, ಅದಕ್ಕೆ ಹಾಕಂಗೆ ಮ್ಯಾಲ.
ಅಲ್ಲ. ಯಪ್ಪ,
ಏನದು ಡ್ಯಾನ್ಸ್ ಮಾಡೋಣ,
ಏನಿಲ್ಲ, ಏನು ಅದಿಲ್ಲ.
ಪಟಕ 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 ಡ್ಯಾನ್ಸ್.
ಸಾಕಾಗುತ್ತಲ್ಲ?
ಆಗುತ್ತೆ. ಇಲ್ಲ ಅಂದ್ರೆ ಎಲ್ಲ ಗಂಟೆ ಗಂಟೆ ಆಗ್ಬಿಡ್ತದೆ.
ಆಯ್ತು, ನಮ್ಗೆ ಹಾಕಕ್ಕೆ ಆಗಿಲ್ಲ.
ಎಷ್ಟು ದಿನ ಆಯ್ತಾ?
ಇದು ಪ್ರೈಸ್ ಎಷ್ಟು ಗೊತ್ತಾ?
ಗೊತ್ತು ಬಿಡು, 99.
ಎಷ್ಟು ಹೇಳಿ? ಭಾರಿ ನೆನ್ಪಿಟ್ಟೇನು
ಹೌದಾ? ಅಷ್ಟಕ್ಕೆ ಬಿಡು, ಆಮೇಲೆ ಕೆಳಗೆ ಹಾಕಿದ್ರೆ ಕಟ್ ಮಾಡಿ ಇಲ್ಲಿಗೆ ಕಟ್ ಮಾಡ್ಬಿಟ್ರೆ.
ಅಲ್ಲ,
ಈ ಕಡೆ ವಿಂಡೋಕ್ ಬರುತ್ತಲ್ಲ ಇನ್ನು?
ಎಲ್ಲ ಅಲ್ಲಿವರೆಗೆ ಬರ್ತದೆ.
ಹಾಕು ವಿಂಡೋಕ್.
ಅಮ್ಮ, ಇನ್ನೊಂದು ಬೆಳಗ್ಗೆ ಎಲ್ಲ ಚುರುಮುರಿ ಹಾಕ್ರಿ.
ಓ ಮೈ ಗಾಡ್, ಏ ಬಿಡ್ಸಂಗ ಉದ್ದ ಬಾರಿ ಐತಂದ್ರ.
ಉದ್ದ ಐತಿ.
ಒಂದೊಂದು ಇಟ ಇರ್ತಾವ.
12 ಇಂಚ.
12 inches.
ಹೌದಾ?
ಇದು ಎಲ್ಲಿ ಹೋಗ್ತೀವ?
ಹಿಂಗ್ ಕೆಳಗ್ ಬಿಟ್ಟು, ಹಿಂಗ್ ಕೆಳಗ್ ಬಿಟ್ಬಿಟ್ಟು ಹಿಂಗಿಂದ ಈ ವೈರಿಂದ ಇದು ಸಾಕು, ಹಿಂಗ್ ಸಿಗುತ್ತೆ ಸಾಕು, ಅಲ್ಲಿಗೇನ್ ಬೇಡ.
ಅಲ್ಲಿ ಇಲ್ಲ ಅಲ್ಲ? ಹಂಗ
ಇಲ್ಲಿಗೆ ಬರ್ಲಿಂಗಿಲ್ಲ. ಆ ಥರ ಕೆಳಗ್ ಬಿಟ್ರೆ ಸಿಗಂಗ ಹಾಕ್ಬಿಡು, ಯಾಕಂದ್ರೆ ಈ ಹುಡುಗರು ಇದು ಮಾಡಂಗಾರ ಇಲ್ಲ, ಇಲ್ಲಿಗೆ ಕಚ್ಚ.
ಹಾ,
ಇಲ್ಲಿ ಅನಂತ
ಹೌದಾ? ಇನ್ನೊಂದ್ ರೌಂಡ್ ಅಲ್ಲೇ ಬಾಗಿಲಿಗೆ ಬರಕ್ ಹಾಕ್ತೇನೆ ನೋಡಿ, ಆಗುತ್ತಲ್ಲ ಅಲ್ಲಿ?
ಎಲ್ಲಿ ಬಿಡ, ಏ ಸಾಗ.
ಇಟ್ಟಿನಿ. ಚುರುಮುರಿ.
ಏನ್ ವಿಂಡೋ ಇಂದ ಬರುತ್ತಾ? ಅದು ಓಪನ್ ಮಾಡಿ ಒಳಗೆ ಐತಮ್ಮ.
ಹಾಕ್ಯಬೇಕು. ಸರಿ ಸರಿ, ಆಯ್ತು, ಇಷ್ಟ ಒಳಗೆ ಹೋಗತ್ತೆ.
ಸಾಕು ಬಿಡು, ಮತ್ತೆ ಅದಕ್ಕೆ. ಸಾಗರ ವಿಂಡೋ ಓಪನ್ ಮಾಡು.
ಸ್ವಲ್ಪ ಓಪನ್ ಮಾಡ,
ಅಲ್ಲಿದೆ.
ಸ್ವಲ್ಪ ಓಪನ್ ಮಾಡ. ಇರ ಇತ್ತಾಗ ನಿಧಾನ ಕೆಳಗೆ
ಯಾಕದು ವೈರ್? ಇದೆ ಇದೆ. ತಗೊಂಡ? ವೈರ್ ಕಟ್ಟಾಗಲ್ಲ, ಸಾವಕಾಶ ಲಾಕ್ ಹಾಕು.
ಅಲ್ಲ. ಏಯ್, ಇದು ಲಾಕ್ ಹಾಕ್.
ನಾ ಇಟ್ಕೋತೀನಿ, ನೀ ಲೈಟ್ ನೋಡಿ ಲಾಕ್ ಹಾಕನ್ ಸಿಗಿ ಬಿಡಂಗ. ಹಾಕ್ದಾ? ಬಿಡು.
ಸರಿ
ನೋಡಮ್, ಲೈಟ್ ಸ್ವಿಚ್ ಆನ್ ಮಾಡು. ನೀನ್ ಬೇಡ, ಅಪ್ಪ ಬರ್ತಿರೋ.
ನಾನು ಹಾಕ್ತೀನಿ.
ಸರಿಯೋ,
ಬ್ಯಾಡ್ ಸಾಗರ, ಕರೆಂಟ್ ಗಿರೆಂಟ್ ಹೊಡ್ಸ್ಕೊಂಡಿಗಿ.
ಇದು ಇಲ್ಲ ಆಯ್ತಾ ಇವಾಗ.
ಅಮ್ಮ ಇವಾಗ ಫುಲ್ ಚುರುಮುರಿ.
ಏನ್ ಚುರು ಮರಿ? ಹೌದಾ?
ಇದು ಕಂಪಲ್ಸರಿ ಈ ತರ ಇರ್ಲೇಬೇಕು, ಈ ತರ ಲೈಟ್ ಹಾಕ್ಬೇಕಂದ್ರ.
ಇಲ್ಲ, ಸ್ವಿಚ್ ಬೋರ್ಡ್ ಹತ್ರ ಇದ್ರೆ ನಡೆಯುತ್ತೆ.
ಹತ್ರ ಇದ್ರು ಓಕೆ. ಆಲ್ಮೋಸ್ಟ್ ಏನಿದೆ
ಅದು ಇನ್ನೊಂದ್ ಗೊತ್ತಾ, ಈ ವೈರು ಇದ್ರ ಸ್ವಿಚ್ ಎಲ್ಲ ಐತಿ, ಚಿಕ್ಕದಿರುತ್ತೆ, ಅಳಗ್ಯಾಡುತ್ತೆ.
ಹಾ, ಇಲ್ಲ ಇದು ಚೆನ್ನಾಗೈತಿ ಇದು.
ಇದೇ ದಪ್ಪ ಐತಿ, ಚೆನ್ನಾಗೈತಿ ನೋಡು. ನಾವಾಗೆಲ್ಲ ನೋಡಿದ್ವಿ, ಅದ್ರಲ್ಲಿ ಆಗ್ತಾನೆ ಇರ್ಲಿಲ್ಲ, ಅಳಗಾಡ್ತಿತ್ತು.
ಚುರುಮುರಿ ಚುರುಮುರಿ ಕುರುಮರಿ ಕುರುಮರಿ.
ಸರಿ. ಯಪ್ಪ ಯಪ್ಪ ಯಪ್ಪ.
ಏನು?
ಏನು?
ಏನಿಲ್ಲ.
ಏನಿಲ್ಲ,
ಇಲ್ಲ ಅಪ್ಪ, ಏನೇನಿಲ್ಲ.
ನಾನೇನಿಲ್ಲ. ಈ ಹೋಮ್ವರ್ಕ್ ಮಾಡಂದ್ರೆ ಏನ್ ಮಾಡತ್ತಿ ನೀನು?
ಇದು ಹೆಂಗೆ?
ಓ, ಒಂದೇ ಹೋಮ್ವರ್ಕ್ ಇದ್ರು ನೋಡಿ. ಲೈಟ್ ಹಾಕಕ್ಕೆ ಎಷ್ಟು ಸರ್ಕಸ್ ಮಾಡ್ತಾ ಇದೀವಿ ನಾವು. ಸ್ಟಾರ್ಟ್ ಮಾಡು. Wow, super.
ಇಲ್ಲ.
ಹೌದನ?
ಅಮ್ಮ,
24
ಸೂಪರ್.
ಹೆಂಗೈತ?
ದೀಪಾವಳಿಗೆ ಫುಲ್ ಲಕ ಲಕ.
ಚೆನ್ನಾಗೈತ ಅಲ್ಲ?
ನಮ್ಮ ಮ್ಯಾಜಿಕ್.
ಓ
ಅಪ್ಪ.
ಮ್ಯಾಜಿಕ್ ಮಾಡಕ ಕಾಲ್ ಎತ್ಕೊಂಡ್ ಬೀಳ್ತಿ.
ಅಪ್ಪ, 24 ಅವರ್ ಹಂಗೆ ಅವನಿಲ್ಲ.
ಹಾ. ಹಾ, ಹೌದೌದು.
ಸೂಪರ್.
ಚೆನ್ನಾಗೈತಲ್ಲ?
ಕ್ವಾಲಿಟಿನೂ ಐತಿ ಚೆನ್ನಾಗೆಲ್ಲ.
ಕ್ವಾಲಿಟಿ ಚೆನ್ನಾಗಿದಾವ. ಮತ್ತೆ ಯಾವ್ದು ಹೇಳು?
ಸೂಪರ್.
ಫಿಲಿಪ್ಸ್.
ಹೌದನ್?
ಹಾ.
ಚೆನ್ನಾಗಿತ್ತು. ಹೋದ ವರ್ಷ ಬೇರೆ ಇದ್ದಿವು, ಅವು ಎಲ್ಲಿಟ್ಟಿವೋ ಸಿಗ್ತಾ ಇಲ್ಲ.
ಅವ ಅಲ್ಲೇ ಬಿಸಿ ಹಾಕಿರ್ಬೇಕು ಅನ್ಸುತ್ತ, ಅವೆಲ್ಲ ಹೋಗ್ಯಾವ ಅನ್ಕೊಂತ.
ಬಿಸಾಕಿವೋ ಏನೋ ಗೊತ್ತ.
12.
ಏ ಕರೆಂಟ್ ಬರ್ತದ ನೋಡು.
ಏ ಬಿಡು, ಏ ಅದಷ್ಟೇ ಬಿಡು, ಅದ್ ಮತ್ತೆ ತಿರ್ಗಾ ಮ್ಯಾಲ ಹಾಕತ್ತ.
ಹೌದಾ? ಚೆನ್ನಾಗಾಯ್ತು ಬಿಡು.
ಹ್ಮ್.
ಮಸ್ತ್ ಕಾಣತೈತಿ.
ಅಲ್ಲ ನೋಡಿ, ಅದ ಬಾಗ್ಲ ಪರ್ದೆ ಅಂತಂದು ಹೂವ ಬರುತ್ತಲ್ಲ, ಅದನ್ನ ಎಷ್ಟು ಹುಡ್ಕಾಕತ್ತಾರ ಗೊತ್ತಾ? ಅವಾಗಿಂದ ಯಾವ್ದೋ ಮೂಲೆಗೆ ಹಾಕಿರ್ತೀವಿ ಹಬ್ಬ ಆದ್ಮೇಲೆ. ಇವಾಗ ಹುಡುಕಿ ನೋಡ, ಅಲ್ಲಿ ಸಿಕ್ಕತ್ತಿ ಇವಾಗ.
ಅಯ್ಯೋ, ಈ ತರ ಎಷ್ಟ್ ದಿನ ಆಯ್ತು, ಹಾಗೆ ಇಲ್ಲ, ಇವಾಗ ಸಿಕ್ತು.
ಹಾ. ಅಲ್ಲ.
ಅಯ್ಯೋ, ಇತ್ತಾಗ ಆ ಕಡೆ.
ಓ, ಇದಾ? ಯಾವ ತರ್ಸಿದ್ದವ ಇದು?
ಅವಾಗೆ ತರ್ಸಿದ್ದೆ.
ಯೋ ಮೈ ಗಾಡ್.
ವರಮಹಾಲಕ್ಷ್ಮಿಗೂ ಹಾಕಕ್ ಆಗ್ಲಿಲ್ಲ.
ಆ ನೋಡಿ, ಇವು ಬಾಗಿಲು ಪರ್ದೆ ಅಂದ್ರೆ ಹೂವಗಳು ಹಾಕಿದ್ರೆ ಚೆನ್ನಾಗಿರುತ್ತೆ. ಹಾಕಿದ್ಮೇಲೆ ತೋರಿಸ್ತೀವಿ ರೀ. ಹಾ, ಏನ್?
ಇದ್ರಲ್ಲಿ ನೋಡಿ ಎಷ್ಟ್ ಚೆನ್ನಾಗಿದೆ, ಗಣೇಶನ್ ಮೂರ್ತಿ ಇದೆ.
ಅಲ್ಲ.
ಚೆನ್ನಾಗಿ ಚೆನ್ನಾಗ್ ಆಗೈತಿ, ಇಷ್ಟ ಆಗಿ ತರಿಸಿದ್ದೆ.
ಹಾ.
ಎತ್ತಿಟ್ಟು ಸಿಗ್ಲೇ ಇಲ್ಲ.
ಹಾ.
ಇದಕ್ಕೆ ಹಿಂಗೆ ಹಾಕ್ತೀನಿ.
ಅಪ್ಪ.
ವಾವ್, ಹಾ.
ಇವಾಗ
ಚಲೋ ಆಗಿರೋರ.
ಅವ್ರಿಗೆ ಕೊಡ್ಕೊಡು.
ಅಮ್ಮ ಏನೋ ದೇವರೆಲ್ಲ ಕೈ ತೋರಿಸ್ತೆ.
ಏನ?
ದೇವ್ರ ಹೌದು.
ಒಳಗಿಂದ ಆ ಸೈಡ್ ಒಂದ್ ಈ ಸೈಡ್ ಒಂದ್ ಇಳಬಿಡು.
ಹಾ.
ಆಮೇಲೆ ಮತ್ತೆ ಇನ್ನೊಂದ್ ಹಾಕಿದ್ರ ಆಯ್ತು.
ಲೈಟ್ ಒಳಗ.
ಲೈಟ್ ಒಳಗೆ ಹಾಕೈತ್ ಬಿಡು.
ಹಾ, ಚೆನ್ನಾಗ್ ಬಂತ್ ನೋಡ.
ಚೆನ್ನಾಗೈತಾ?
ಏನ್ ಹಂಗ ದೇವ್ರ ಲಕ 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 ಅಂತ.
ದೇವ್ರ ಮಸ್ತ್.
ಇಲ್ಲೊಂದ್ ಮಳೆ ಇತ್ತು.
ಅಲ್ಲ. ಏ ಹಂಗೆ ಹಾಕ, ಆ ಕಡೆ ಈ ಕಡೆ ಇಳೇ ಬಿಡ.
ಇದಾಯ್ತಲ್ಲ, ಇದು ನಾನೇ ಹಾಕಿದ್ದು.
ಅಲ್ಲ, ಎಷ್ಟ್ ಚೆನ್ನಾಗ್ ಬಂದೈತ್ ನೋಡ.
ಎಷ್ಟು ದಿವಸ ಆಯ್ತು.
ಅದ್ ಯಾಕ್ ತೆಗಿಯಕತ್ತಿ?
ಸ್ವಲ್ಪ ಟೈಟ್ ಮಾಡ್ತೀನಿ ಇರು, ಈ ತರ.
ಟೈಟ್ ಮಾಡ್ತಿ.
ಹಿಂಗೆ. ಓಕೆ.
ಹಾ.
ಒಳಗೆ ಲೈಟ್, ಅಯ್ಯೋ.
ಏಯ್ ನಿಧಾನ.
ಒಳಗ್ ಲೈಟ್ ಇದ್ರೆ ಚೆನ್ನಾಗಿತ್ತು.
ಇವಾಗ ಚೆನ್ನಾಗೈತಿ ಇದನ್ನು.
ಹೌದಾ?
ಹಾ, ಇದನ್ನು ಚೆನ್ನಾಗೈತೆ.
ಮಾವಿನ ತೋರಣ ಈ ಎಲ್ಲ ಐತಲ್ ಕೊಡು. ನಾನು ಅದೇ ಇಲ್ಲ ಅನ್ಕೊಂಡಿನಿ.
ಲೇ, ಇಲ್ಲೊಂದ್ ಐತಲ್ಲ. ಅಯ್ಯೋ ಅಯ್ಯೋನ.
ಇಲ್ಲ ಅನ್ಕೊಂಡಿನಿ, ಇದು ಕರೆಕ್ಟ್ ಆಗಿ ಸೆಟ್ ಇತ್ತು. ಈ ತರ ಹಾಕಿ ಹಿಂಗ್ ಮ್ಯಾಲ ಅಂದ.
ಹಾ.
ಈ ಮಳಿ ಇದ್ದೀವಲ್ಲ ಎಲ್ಲಿ ಇದು, ಇದಕ್ ಇದನ್ ಬೇಕೇ ಬೇಕಿತ್ತು.
ಆಯ್ತು.
ಸರಿ ನೋಡೋಣ. ಸರಿ ಸಾಗರ.
ಹಾಕು, ಆಮೇಲೆ ಒಂದ್ ಮಳೆ ಹೊಡೆದ್ರ.
ಹೊಡೆದ್ರೆ ಆಯ್ತು. ಈಗ ಸದ್ಯಕ್ಕೆ ಹಿಂಗ್ ಹಾಕ್ತೀನಿ.
ಹಾ.
ಚೆನ್ನಾಗಿತ್ತು.
ಹಾ.
ಇವಾಗ ದೀಪಾವಳಿ ಹಬ್ಬ ಅನಿಸ್ತಾ ಇದೆ.
ಹಾ.
ಸೆಟ್ಟಿಂಗ್
ಹ್ಮ್.
ಅದೆಲ್ಲ ಸ್ವಲ್ಪ ಸೆಟ್ ಮಾಡಿದಾಯ್ತು. ಚೆನ್ನಾಗ್ ಕಾಣಿಸ್ತಾ ಇದೆ ಇವಾಗ ಹೊರಗಡೆ ಎಲ್ಲ.
ಹ್ಮ್.
ನೋಡ ಇವಾಗ ಏನ್ ಅಡಿಗೆ ಮಾಡ್ಬೇಕೋ ಗೊತ್ತಿಲ್ಲ.
ತಗೋದ್ರಿ.
A cup and a saucer.
hmm. Okay.
A knife and a fork.
Wow, ಮತ್ತೆ ಎಲ್ಲ ಬರ್ತಾವ?
ನೋಡಿ, ಇವನು ಹೋಮ್ವರ್ಕ್ ಕೊಟ್ಟಿದ್ದಾರೆ, ಹೋಮ್ವರ್ಕ್ ಮಾಡ್ತಾನೆ.
Bread and
hmm.
butter.
Wow.
Ants and feet.
hmm. hmm. Hmm.
Shoe and socks.
hmm. hmm. Wow.
A needle and thread.
hmm. hmm.
ನೋಡಿ, ಮಕ್ಕಳದನ್ನು ಹೋಮ್ವರ್ಕ್ ಇತ್ತು, ಇಬ್ಬರು ಸ್ವಲ್ಪ ಫಿನಿಶ್ ಮಾಡಿಬಿಟ್ರು. ಯಾಕಂದರೆ ಫಿನಿಶ್ ಮಾಡಿ ಬೇಗ ಅಂತ ಯಾರು ನಮ್ಮ ವಿಡಿಯೋ ಕೊನೆವರೆಗೂ ನೋಡಿದಿರೋ ಅವರಿಗೆ thank you. ಮತ್ತು ನಮ್ಮ ವಿಡಿಯೋ ಸಬ್ಸ್ಕ್ರೈಬ್ ಮಾಡೋದು ಹಾಗೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ಲಾಗ್ ಹೀಗಿತ್ತು, ಇಷ್ಟ ಆಯ್ತು ಅನ್ಕೋತೀನಿ. Okay, bye.